ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome or welcome back to my YouTube channel Vj Sowndarya Vlogs. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಲಾಸ್ಟ್ ವ್ಲಾಗ್ ನೋಡಿದ್ರಿ, ಫ್ರೈಡೇ ವ್ಲಾಗ್ ಆಗಿತ್ತು. ಸ್ಯಾಟರ್ಡೆ ನಾನು ಯಾವುದೇ ಥರದಾದಂಥ ವ್ಲಾಗ್ ಮಾಡಿಲ್ಲ. ಸೊ ಇದು ಬಂದು ಸಂಡೇ ಮಾರ್ನಿಂಗ್. ನಾನು ರೂಪೇಶ್ ಇಬ್ಬರು ಲಾಂಗ್ ಡ್ರೈವ್ ಹೋಗೋಣ, ನಮ್ಮ ಫಾರ್ಮ್ ಹತ್ರ ಸ್ವಲ್ಪ ಕೆಲಸ ಇತ್ತು, ಜಮೀನದು ಅದೆಲ್ಲ ಮಾತಾಡೋದು ಸ್ವಲ್ಪ ಕೆಲಸ ಇತ್ತು. ಸೊ ಹೋಗ್ತಾ ಇದ್ದೀವಿ ದೊಡ್ಡಬಳ್ಳಾಪುರಕ್ಕೆ. ಸೊ ಈ ಸಲ ನಾವು ಹೋಗಿದ್ದು ಸಿಟಿ ಒಳಗಡೆಯಿಂದ ಹೋಗಲಿಲ್ಲ, ಔಟರ್ ರಿಂಗ್ ರೋಡ್ ಕಡೆಯಿಂದ ಹೋದ್ವಿ. ಅದು ಹಿಮಾಲಯ ಅಲ್ಲಿ ಫಸ್ಟ್ ಟೈಮ್ ನಾವಿಬ್ಬರು ಇಷ್ಟು ದೂರ ಲಾಂಗ್ ಡ್ರೈವ್ ಥರ ಹೋಗಿದ್ದು. ಹೋಗೋ ದಾರಿಯಲ್ಲೇ ನಾವು ಪರ್ಚೇಸ್ ಮಾಡಿರೋವಂಥ ಸೈಟ್ ಕೂಡ ಆ, ಅದೇ ಲೊಕೇಶನಲ್ಲೇ ಇರೋದ್ರಿಂದ ಸರಿ ಹೇಗೆ ಡೆವಲಪ್ ಆಗಿದೆ ನೋಡ್ಕೊಂಡು ಹೋಗೋಣ ಒಂದ್ಸಲಿ ಅಂದ್ಬಿಟ್ಟು ಬಂದ್ವಿ. ನಾವು ಪ್ರಾಪರ್ಟಿಗೆ ಇನ್ವೆಸ್ಟ್ ಮಾಡಿರೋದು ಇಲ್ಲೇ. So thirty fifty thousand five hundred square feet ನಾನು ರೂಪೇಶು ಒಂದೊಂದು ರೂಪಾಯಿ ಸೇರಿಸಿಟ್ಟು ಇಲ್ಲಿ ಇನ್ವೆಸ್ಟ್ ಮಾಡಿದ್ದೀವಿ. ನಾವು ಬಂದಾಗ ಹೆಂಗಿತ್ತು ಗೊತ್ತಾ? ನೀವು ನನ್ನ ಓಲ್ಡ್ ಸಬ್ಸ್ಕ್ರೈಬರ್ಸ್ ಆಗಿದ್ರೆ ನಾವು ಇನ್ವೆಸ್ಟ್ ಮಾಡಿದ್ದು ಬಂದು ಎಕ್ಸಾಕ್ಟಾಗಿ two thousand twenty three August ಎಂಡಲ್ಲಿ, ಗಣೇಶ ಹಬ್ಬದ ದಿವಸನೇ ನಾವು ಆ, ಬಂದು ಅಡ್ವಾನ್ಸ್ ಎಲ್ಲ ಕೊಟ್ಟಿದ್ದು. ಅದು ಒಂದು ವಾರದ ಮುಂಚೆ ಬಂದು ನೋಡ್ಕೊಂಡೆಲ್ಲ ಹೋಗಿದ್ವಿ. ಒಂದು ವಾರಕ್ಕೇ ಎಲ್ಲ ಅರೇಂಜ್ಮೆಂಟ್ಸ್ ಆಯಿತು. ಎಷ್ಟು ಹೆಂಗಿತ್ತು ಗೊತ್ತಾ? ಅದನ್ನು ಇವಾಗ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ ನೋಡಿ. ಈ ಥರ ಇತ್ತು ಆ, ಒಂದು ಲೇಔಟು. ಅವಾಗಿನ್ನ ಡೆವಲಪ್ ಆಗ್ತಿತ್ತು. ತ್ರೀ ಇಯರ್ಸಲ್ಲಿ ಎಷ್ಟು ಡೆವಲಪ್ ಆಗಿದೆ ನೋಡಿ. ಆ್ಯಂಡ್ ಆಲ್ರೆಡಿ ಕನ್ಸ್ಟ್ರಕ್ಷನ್ಸ್ ಕೂಡ ಒಂದು ಮೂರು ಬಿಲ್ಡಿಂಗ್ ರೆಡಿಯಾಗಿದೆ ಆಲ್ರೆಡಿ. ಅಲ್ಲಿ ಅವರು ಅಂದರೆ ನೇಬರ್ಸ್ ಅಂತ ಏನು ಹೇಳ್ತೀವಿ, ಅವರು ವಾಸ ಇದ್ದಾರೆ ಅಲ್ಲಿ. ಅಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಇವಾಗಂತೂ ಮಾತಾಡ್ಸೋಕ್ಕಾಗಲ್ಲ ಬಿಡಿ. ಐದೂವರೆ ಸಾವಿರ ರೂಪಾಯಿ ಪರ್ ಸ್ಕ್ವೇರ್ ಫೀಟು. ಎಷ್ಟು huge difference three years, two thousand twenty three years ಅನ್ಕೊಳ್ಳಿ, ತ್ರೀ ಇಯರ್ಸಲ್ಲಿ ಎಷ್ಟು ಹ್ಯೂಜ್ ಡಿಫ್ರೆನ್ಸು.
Three
ಅದರಲ್ಲಿ ಪಕ್ಕದಲ್ಲೇ one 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 and half ಕಿಲೋಮೀಟ್ರಲ್ಲೇ Foxconn apple company ಇದೆ. ಆಮೇಲೆ ರೇವಾ ಕಾಲೇಜು ಮತ್ತು ಹ್ಯಾಲೋ ಇಂಟರ್ನ್ಯಾಷನಲ್ ಸ್ಕೂಲು. ಆ ಸ್ಕೂಲಲ್ಲಿ ಅಡ್ಮಿಷನ್ನೇ ಮೂರುವರೆ ಲಕ್ಷ ರೂಪಾಯಿ ಅಂತೆ. ಆಮೇಲೆ ಅಮಿಟಿ ಯೂನಿವರ್ಸಿಟಿ, ಈ ಥರ ನಮ್ಮಲ್ಲಿ ಇಲ್ಲಿಂದ. ಅದಾದಮೇಲೆ ಜಸ್ಟ್ ಟೂ ಕಿಲೋಮೀಟರ್ಸಲ್ಲೇ ಗೀತಮ್ ಯೂನಿವರ್ಸಿಟಿ, ಜಸ್ಟ್ ಫೈವ್ ಹಂಡ್ರೆಡ್ ಮೀಟರ್ಸಲ್ಲೇ ಹ್ಯಾರೋ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತ, ಇಲ್ಲಿ ಅಡ್ಮಿಷನ್ನೇ ಮೂರುವರೆ ಲಕ್ಷ ಅಂತೆ. ಆಮೇಲೆ ಆ, ಇದು ಅಮಿಟಿ ಯೂನಿವರ್ಸಿಟಿ ಇದೆ, ಪ್ರೆಸಿಡೆನ್ಸಿ ಯೂನಿವರ್ಸಿಟಿ ಇದೆ. ಡಿ ಸಿ ಆಫೀಸು ಜಸ್ಟ್ ಒಂದು ಫೋರ್ ಹಂಡ್ರೆಡ್ ಮೀಟರ್ಸಲ್ಲಿ ಡಿ ಸಿ ಆಫೀಸ್ ಇದೆ. ಈ ಥರ ದೊಡ್ಡ ದೊಡ್ಡ ಏನಂತಾರೆ ಆ, ಆ, ಸಂಸ್ಥೆಗಳಿರೋ ಹತ್ರ ಇನ್ವೆಸ್ಟ್ ಮಾಡಿರೋದ್ರಿಂದ ನಮ್ಮದು ಒಂದು ಪೀಕ್ ರೇಂಜಲ್ಲೇ ಡೆವಲಪ್ ಆಗೋಯ್ತು ಅಂತಲೇ ಹೇಳ್ಬೋದು ರೇಟ್ಸ್ ಎಲ್ಲನೂ. ಹಾಗೆಯೇ ಜಸ್ಟ್ ನಮಗೊಂದು ಫಿಫ್ಟೀನ್ ಮಿನಿಟ್ಸಲ್ಲೇ ಏರ್ಪೋರ್ಟು, ಟೆನ್ ಮಿನಿಟ್ಸಲ್ಲಿ ದೊಡ್ಡಬಳ್ಳಾಪುರ. ಆಮೇಲೆ ನಮ್ಮ ಸೈಟ್ ಇವಾಗ ನಾವೇನು ಇನ್ವೆಸ್ಟ್ ಮಾಡಿದ್ದೀವಲ್ಲ, ಪಕ್ಕ ಪಕ್ಕದಲ್ಲೇ ಗೋದ್ರೇಜ್ ಇದೆ, ಪ್ರೆಸ್ಟೀಜ್ ಇದೆ. ಈ ಥರ ದೊಡ್ಡ ದೊಡ್ಡ ಆ, ಇದು ಕನ್ಸ್ಟ್ರಕ್ಷನ್ಸ್ ಕಂಪನೀಸ್ ಎಲ್ಲ ಅಲ್ಲಿ ಲೇಔಟ್ಸ್ ಮಾಡಿದ್ದಾರೆ. ಅಲ್ಲೆಲ್ಲ ಹತ್ತು ಸಾವಿರ ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಅಂತೆ. ಈ ಥರ ನನಗೆ ರೂಪೇಶ್ ಹೇಳಿ, ನಾನು ಸ್ಟಾರ್ಟಿಂಗಲ್ಲಿ ಬೇಡ ಅಂತಲೇ ಹೇಳಿದೆ, ಏನಪ್ಪ ಹಿಂಗಿದೆ ಅಂತ ಎಲ್ಲ ಹೇಳಿದ್ದೆ. ಬಟ್ ರೂಪೇಶು ತುಂಬ ಚೆನ್ನಾಗೇ ಯೋಚನೆ ಮಾಡಿ ಇಲ್ಲಿ ಇನ್ವೆಸ್ಟ್ ಮಾಡಿದ್ದು. ಇವಾಗ ಈ ರೀತಿಯಾಗಿದೆ. I am very proud. ಒಂದೊಂದು ರೂಪಾಯಿನೂ ಇಬ್ಬರು ದುಡ್ದು ಸೇವ್ ಮಾಡಿ ಆ, ಇಲ್ಲಿ ಇನ್ವೆಸ್ಟ್ ಮಾಡಿರೋವಂಥದ್ದು ತುಂಬ ಖುಷಿಯಾಗುತ್ತೆ. ನೀವು ಅಷ್ಟೇ ಏನೇಂದ್ರ ಮೇಲೇನೋ ನನಗೆ ಇವಾಗ ಅನಿಸ್ತಿದೆ, ಸುಮ್ಮನೆ ಆ ಗಾಡಿ ಕಾರುಗಳ ಮೇಲೆ ಇನ್ವೆಸ್ಟ್ ಮಾಡೋ ಬದಲು ಇನ್ನೂ ಒಂದು ಒಂದು ಅರ್ಧ ಸೈಟ್ ಆದರೂ ನಾವು ಇನ್ವೆಸ್ಟ್ ಮಾಡಿದರೆ ಇನ್ನೊಂದು ಹತ್ತು ಇನ್ನೊಂದು ಹತ್ತು ವರ್ಷದಲ್ಲಿ ಅದನ್ನು ಸೇಲ್ ಮಾಡಿದರೆ ನಾವು ಮನೆಯೇ ಕಟ್ಬೋದಾಗಿತ್ತು ಅಷ್ಟು.
ಅಪ್ರಿಸಿಯೇಷನ್ ಆಗ್ತಿತ್ತು. So we are very proud.
ನಾನು ರೂಪೇಶು, ನನಗೆ ಇವಾಗ ಟ್ವೆಂಟಿ ಏಯ್ಟ್, ರೂಪೇಶ್ಗೆ ಈಗ ತರ್ಟಿ ಒನ್. ಸೊ ಈ ಏಜಲ್ಲೇ ಇಬ್ಬರೂ ಒಂದು ಯಾರ್ದು ಸಪೋರ್ಟ್ ಇಲ್ದಿರ, ಅಂದರೆ ಫಿನಾನ್ಷಿಯಲಿ ಯಾರ ಹತ್ರನೂ ನಾವು ಸಪೋರ್ಟ್ ಮಾಡೋಕ್ಕೆ ಮಾಡಲ್ಲ ಅಂತಲ್ಲ, ಮಾಡ್ತಾರೆ, ಬಟ್ ತೊಗೊಳಕ್ಕೆ ನಮ್ಮಿಬ್ರಿಗೂ ಇಷ್ಟ ಇಲ್ಲ. ನಾವೇ ಸ್ವಂತ, ನಮ್ಮನೇಲಿ ಒಂದು ಟಿ ವಿ ಇದ್ರೂ ನಮ್ಮ ಸ್ವಂತಾರ್ಜಿತ, ಒಂದು ಫ್ರಿಡ್ಜ್ ಇದ್ರೂ ನಮ್ಮ ಒಂದು ಸ್ವಂತಾರ್ಜಿತ, ಒಂದು ಕಾರು, ಬೈಕು, ಒಂದು ಏನು ತರ್ಟಿ ಫಿಫ್ಟಿ ಸೈಟ್ ಮಾಡ್ತೀವಿ ಅಂದ್ರೂ ಒಂದು ನಮ್ಮಿಬ್ಬರಿಂದ ಬಂದಿರೋ ಅಂಥ ಕಷ್ಟಾರ್ಜಿತದಿಂದ ಒಂದೊಂದು ರೂಪಾಯಿ ಕೂಡಿಟ್ಟು ಮಾಡಿರೋದು. ಪಿತ್ರಾರ್ಜಿತ ಆಸ್ತಿ ಇದರಿಂದ ಬಂದಿರೋದು ಅದು ಒಂಥರ, ಬಟ್ ನಾವೇ ಮಾಡೋದ್ರಲ್ಲಿ ಒಂದು ಮಜಾ ಇದೆಯಲ್ಲ, ಅದು ತುಂಬ ಖುಷಿ ಕೊಡುತ್ತೆ ಫ್ರೆಂಡ್ಸ್. ನಮ್ಮ ಸ್ವಂತ ರಿಲೇಟಿವ್ಸೇ ಹೇಳ್ತಾ ಇದ್ರು, ಏನು ಸೌಂದರ್ಯ ನಿಂಗೆ ಅಷ್ಟಷ್ಟು ಒಳ್ಳೊಳ್ಳೆ ಮ್ಯಾಚ್ ಬಂದಿತ್ತು, ನೀನು ಯಾವುದು ಒಪ್ಕೊಂಡಿದ್ದಂಗೆ ಏನಕ್ಕೆ ರೂಪೇಶ್ಗೆ ಒಪ್ಕೊಂಡೆ ಅಂತ. ನೋಡಿ, ಸೆಟ್ಲ್ ಆಗಿ ಆಲ್ರೆಡಿ ಪಿತ್ರಾರ್ಜಿತದಿಂದ ಬಂದು ಅವರು ನಮ್ಮ ಹತ್ರ ಅಷ್ಟಿದೆ ಇಷ್ಟಿದೆ ಅಂತ ಎಲ್ಲ ಅದು ಬೇರೆ ಆಯಿತಾ. ಅಂಥವ್ರನ್ನ ಮದುವೆ ಆಗಿ ಲೈಫ್ ಲೀಡ್ ಮಾಡೋದೇ ಬೇರೆ. ಬಟ್ ಝೀರೋ ಕ್ರ್ಯಾಕಿಂದನೂ ಯಾರ್ದೂ ನಾವು ಒಂದು ರೂಪಾಯಿ ಸಪೋರ್ಟ್ ತಗೊಳ್ದೇನೆ ನಾವು ನಾವೇ ಸೆಟಲ್ ಆಗೋ ಒಂದಿದೆ ಇದೆ ಅಲ್ವಾ, ಅದು ಮಜಾನೇ ಬೇರೆ. ಸೊ ಎಲ್ರಿಗೂ ನಾನು ಅದೇ ಹೇಳ್ತೀನಿ, ಲೈಫಲ್ಲಿ ಆಸ್ತಿ ಹಿಂದೆ ಹೋಗಬೇಡಿ. ಇವಾಗಿರುವಂಥ ಹೆಣ್ಮಕ್ಳಿಗೆ ಹೇಳ್ತಾ ಇದ್ದೀನಿ, ತುಂಬ ನೋಡ್ತಾ ಇದ್ದೀನಿ ನಾನು ಆಯಿತಾ, ನನ್ನ ಕಣ್ಣೆದುರುಗಡೆ ನೋಡ್ತಾ ಇದ್ದೀನಿ. ಕೋಟಿ ಆಸ್ತಿ ಇದೆ, ಆ ಆಸ್ತಿ ಇದೆ ಅಂದ್ಬಿಟ್ಟು ಎಲ್ಲ ಮದುವೆಗಳು ಮಾಡಿಬಿಡ್ತಾರೆ. ಅವ್ರು ಹೋಗಲ್ಲಿ ಎಷ್ಟು ಅನುಭವಿಸ್ತಾ ಇದ್ದಾರೆ ನನಗೆ ಗೊತ್ತು. ಅದು ಅದ್ರ ಬದಲು ಏನು ಸೆಟ್ಲ್ ಆಗದೆ ಒಂದೊಂದು ರೂಪಾಯಿ ಕಷ್ಟ, ಫ್ಯಾಮಿಲಿ ಅಂದರೆ ಏನು, ಹೆಣ್ಮಕ್ಳ ವ್ಯಾಲ್ಯೂ ಅಂದರೆ ಏನು ಅಂಥವ್ರಿಗೆ ನೋಡಿರೋರಿಗೆ ಕೊಡಿ ನಿಮ್ಮ ಹೆಣ್ಮಕ್ಳನ್ನ. ಖಂಡಿತ ಅವರು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ತಾರೆ, ಕಷ್ಟಪಟ್ಟು ಸಂಪಾದನೆ ಮಾಡಿ ಅವರೂ ಒಂದು ಒಂದು ದಿವಸ ಕೋಟೀಶ್ವರರು ಆಗುವಂಥ ಚಾನ್ಸಸ್ ಇರುತ್ತೆ. ಆಗಿರೋರು ಕೊಟ್ಬಿಟ್ರೆ ಬೆಲೆ ಗೊತ್ತಿಲ್ಲ, ಪಿತ್ರಾರ್ಜಿತದಿಂದ ಬಂದವ್ರಿಗೆ ಬೆಲೆ ಕೊಡ್ತಿಲ್ಲ, ಒಂದೊಂದು ರೂಪಾಯಿ ಗೊತ್ತಿರಲ್ಲ. ಕಷ್ಟಪಟ್ಟು ಒಂದೊಂದು ರೂಪಾಯಿ ಸಂಪಾದನೆ ಮಾಡೋರು ಕೊಡಿ. ನೀವು ಇವಾಗ ಹೇಳ್ತಾರಲ್ಲ ರೈತರು ಏನು ಮಾಡ್ಕೊಂಡಿದ್ದಾರೆ, ರೈತರು ಕೊಡಲ್ಲ ಅಂತ ಹೇಳ್ತಾರಲ್ಲ, ತಪ್ಪು. ಅಂಥವ್ರು ಕೊಡಿ, ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ತಾರೆ. ಅವ್ರ ಬೆಳೆ ಹೇಗೆ ಬೆಳೀತಾರೋ, ಬೆಳೆ ಬೆಳೆಯೋವಾಗ ಎಷ್ಟು ಅವರು ಕಾನ್ಸಂಟ್ರೇಟು, ಎಷ್ಟು ಅದ್ರ ಮೇಲೆ ಅವರು ಗಮನ ಇಟ್ಟು ಬೆಳೀತಾರೋ, ಅದೇ ರೀತಿ ಹೆಣ್ಮಕ್ಳನ್ನು ಕೂಡ ನಿಮ್ಮ ಮನೆ ಹೆಣ್ಮಕ್ಳನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ಆಸ್ತಿ ಇದೆ, ಕೋಟಿ ಇದೆ ಅಂತ ಕೊಟ್ಟರೋ ಅವ್ರು ನಿಮ್ಮನ್ನು ಕೆಲ್ಸದವ್ರ ಥರನೇ ನೋಡ್ತಾರೆ ಬಿಟ್ಟರೆ ನಿಮ್ಮನ್ನು ಸ್ವಂತವಾಗಿ ಯಾವತ್ತೂ ನೋಡೋದಿಲ್ಲ. ಇದು ನಾನು ಕಣ್ಣಾರೆ ನೋಡ್ತಾ ಇದ್ದೀನಿ, ತುಂಬ ಕೇಸುಗಳು ನೋಡ್ತಾ ಇದ್ದೀನಿ. ದಯವಿಟ್ಟು ಯೋಚನೆ ಮಾಡಿ, ನಾನು ಹೇಳೋ ಅಷ್ಟು ದೊಡ್ಡೋಳಲ್ಲ, ಇರೋದನ್ನ ಹೇಳಿ ಹೇಳಿದ್ದೀನಿ ಅಷ್ಟೇ. ಯಾಕಂದರೆ ನಮ್ಮ ಸಮಾಜ ಹಂಗೆ ಆಗೋಗ್ಬಿಡ್ತಾ ಇದೆ. ನಮ್ಮ ಹೆಣ್ಮಕ್ಳು ಅಷ್ಟೇ ದುಡ್ಡಿನ ಹಿಂದೆ ಓಡ್ತಾ ಇದ್ದೀರಾ ಬಿಟ್ಟರೆ, ಅಂದರೆ ಮದುವೆ ಆಗೋವಾಗ ದುಡ್ಡನ್ನ ನೋಡಿ ಆಗ್ತಾ ಇದ್ದೀರಾ ಬಿಟ್ಟರೆ ಮನ್ಸು ಮನ್ಸನ್ನು ನೋಡಿ ಯಾರೂ ಮದುವೆ ಆಗ್ತಿಲ್ಲ. By come to coming back, ನಾನು ಎಲ್ಲೆಲ್ಲೋ ಹೊರ್ಟೋಗ್ತಿದ್ದೀನಿ. I'm so sorry friends, ನಂಗೆ ಯಾಕೋ ಹೇಳಬೇಕು ಅನ್ನಿಸ್ತು. ಯಾಕಂದರೆ ಇವಾಗ ನಡೀತಾ ಇರೋದಂಥ ಸಿಚುಯೇಷನ್ಗಳು ನಡೀತಾ ಇದೆ, ನೋಡಿ ಬೇಜಾರಾಯಿತು. ಹಾಗಾಗಿ ಈ ಒಂದು ಚಿಕ್ಕ ಇನ್ಫಾರ್ಮೇಷನ್ನ ಕೊಟ್ಟೆ. ಸೊ ಈ ವಿಡಿಯೋಲಿ ನೀವೇನು ನನ್ನ ಕಡೆಯಿಂದ ಸಜೆಷನ್ ತೊಗೊಳ್ಬೋದು ಅಂದರೆ, ಜಸ್ಟ್ ಕಷ್ಟಪಟ್ಟು ಇಬ್ಬರೂ ಗಂಡ ಹೆಂಡ್ತಿ ಕಷ್ಟನೋ ಸುಖನೋ ಜಗಳ ಆಡಿದ್ರು ಆಡ್ದಿರ ಇದ್ರೂ ಒಂದು ಹೊತ್ತು ತಿಂದರು ತಿಂದಿರ ಇದ್ರೂ ಖುಷಿಯಾಗಿರಿ. ಒಂದೊಂದು ರೂಪಾಯಿ ಸೇರಿಸಿಟ್ಟು ಪ್ರಾಪರ್ಟಿ ಮಾಡಿ ಎಂಜಾಯ್ ಮಾಡಿ, ಇಷ್ಟೇ ಲೈಫು ಗುರು, ಓಕೆನಾ? ಸೊ ಬನ್ನಿ, ನಾನು ರಾ ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ, ನೋಡಿ ಎಂಜಾಯ್ ಮಾಡಿ.
ಇದೆ ನಾರ್ತ್ ಈಸ್ಟ್ ಕಾರ್ನರ್.
ಹಾಗೆಯೇ ಡಿ ಕ್ರಾಸಲ್ಲಿ ಒಂದು ಸ್ಟಾಪ್ ಹಾಕಿ ಭದ್ರಣ್ಣ ಹೋಟ್ಲಲ್ಲಿ ಇಡ್ಲಿ ತಿನ್ಕೊಂಡು ರೂಪೇಶ್ ಅವರ ತೋಟದ ಹತ್ರ ಹೋಗಿ ಸ್ವಲ್ಪ ಎಲ್ಲ ಮಾತಾಡಿಕೊಂಡು ಕೆಲಸ ಎಲ್ಲ ಮುಗಿಸ್ಕೊಂಡು ತಿರ್ಗಾ ವಾಪಸ್ಸು ಬರೋವಾಗ ಹಾಗೆ ಡಿ ಕ್ರಾಸಲ್ಲೇ ನಮ್ಮ ಮಮ್ಮಿ ಮನೆಗೆ ಹೋಗಿದ್ವಿ. ಸೊ ನಮ್ಮ ಮಮ್ಮಿ ಬಿಸಿ ಬಿಸಿ ಮುದ್ದೆ ಮಾಡಿದರು, ಊಟ ಮಾಡಿಕೊಂಡು ರಾ ಕ್ಲಿಪ್ಪಿಂಗ್ಸನ್ನು ಹಾಕ್ತೀನಿ, ನೋಡಿ ಎಂಜಾಯ್ ಮಾಡಿ.
ನೋಡಿ, ಕಾರ್ಟೂನ್ ನೋಡ್ಕೊಂಡು ಮೊಟ್ಟೆ ಇಡೋದಂತೆ ಇದು ಸೋಫಾ ಮೇಲೆ. ನಾವೆಲ್ಲ ಇಲ್ಲಿ ದಿವಾನ ಮೇಲೆ ಕುತ್ಕೋಬೇಕಂತೆ. ಏನ್ ಕಾಮಿಡಿ ಇದು? ಹಿಂಗ್ ನೋಡ್ತಾ ಇತ್ ನೋಡ್ರಿ. ಏನ್ ಮಮ್ಮಿ ಇದು, ನೀನು ಹಿಂಗ್ ರೂಢಿ ಮಾಡ್ಸಿದ್ಯಾ ಇದಕ್ಕೆ?
ಅದೇನಾದ್ರು ಬೇವಸ ಅಲ್ಲಿ ಇಕ್ಕದಮ್ಮ, ಎರಡು ದಿವಸ ಆಗಿಕ್ಕಲ್ಲ ಇಲ್ಲ.
ಹ್ಮ್ ಸೋಫಾ ಇದಕ್ಕಾಗ್ ತಂದಿದೀವ ಅಲ್ಲಿ. ಓಹೋ, ತೋಟದಿಂದ ನಮ್ಮ ಮಮ್ಮಿ ಮನೆ ಹತ್ರ ಬಂದ್ವಿ. ಮೂರು ಗಂಟೆ ಎರಡು ಗಂಟೆ ಆಗೋಯ್ತು ಟೈಮು. ನಮ್ಮಮ್ಮ ಅಳಸಂದಿ ಕಾಳು ಸಾರು, ಇವಾಗ ಶ್ರಾವಣ ಅಲ್ಲ, ನಾನ್ ವೆಜ್ ಇಲ್ಲ, ಸಾಂಬಾರು ಮಾಡಿ ಮುದ್ದೆ ಮಾಡಿಕೊಟ್ಟಿದ್ದಾರೆ. ನಮ್ಮ ಲಿಯೋಗನ್ ನೋಡಿ, ಫುಲ್ಲು ತಂಪು ನಿದ್ದೆ ಅವನಿಗೆ, ಡುಮ್ಮುಗೆ. ಇವತ್ತು ಕಟ್ಟಿಂಗ್ ಮಾಡ್ಸೋಕೆ ಹೇಳಿದ್ದೀನಿ, ನೆಕ್ಸ್ಟ್ ವೀಕ್ ಅಲ್ಲಿ ಬೆಂಗಳೂರು ಕರ್ಕೊಬರ್ಬೇಕು. ಮುದ್ದೆ ತಿಂತಾ ಇದ್ದೀನಿ, ಮುದ್ದೆ ಸಾಂಬಾರೇ ಸೂಪರ್. ಹ್ಞೂ ಚೆನ್ನಾಗಿದೆ. ಅದು ನಂಗೆ ಮುದ್ದೆ ತಿನ್ನೋಕ್ಕೆ ಬರಲ್ಲ ಫ್ರೆಂಡ್ಸ್, ಏನು ಮಾಡೋದು? ನಮ್ಮ ಮೆದುವಿ ಚೆನ್ನಾಗಿ ತಿಂತಾನೆ. ನಾನು ಯಾರನ್ನ ನೋಡಿದ್ರೆ ಕಾನ್ಷಿಯಸ್ಸಾಗಿ ನುಂಗ್ತೀನಿ, ಇಲ್ಲಾಂದರೆ ಅಗಿತೀನಿ. ಅಲ್ಲ ಮುದ್ದೆ. Thank you. Rupesh ನೋಡಿ ನಿದ್ದೆ ಹೊಡಿತಾವ್ರೆ, ಇವಾಗ ಎಬ್ಬರ್ಸ್ಕೊಂಡು ಹೋಗೋದೆ. ಹ್ಞೂ ಅಮ್ಮ ಗಾಡಿಗಳು ಬರೋಕ್ಕಾಗಲ್ಲ ಏನಮ್ಮ.
ನಮ್ಮ ಡ್ಯಾಡಿ ಬೇಜಾರು ಮಾಡ್ಕೊಂಡಿದ್ರು ಯದುವೀರ್ನ ಕರ್ಕೊಂಡು ಬಂದಿಲ್ಲ ಅಂತ. ಬಟ್ ಅವನಿನ್ನ ಎದ್ದೇ ಇರಲಿಲ್ಲ. ನಾವು ಮಾರ್ನಿಂಗ್ ಅರೌಂಡ್ ಸೆವೆನ್ ಓ ಕ್ಲಾಕ್ಗೆ ಮನೆ ಬಿಟ್ವಿ. ಇನ್ನು ಅವ್ನು ಬಂದರೆ ಲೇಟ್ ಆಗಿಬಿಡುತ್ತೆ ರಿಟರ್ನ್ ಬರೋದು ಅಂದ್ಬಿಟ್ಟು ಸ್ವಲ್ಪ ಬೇಗ ಹೋಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ಬರೋಣ ಅಂದ್ಬಿಟ್ಟು ಹೋಗಿದ್ದು.
ಫ್ರೆಂಡ್ಸ್, ಫೋರ್ ಓ ಕ್ಲಾಕ್ಗೆ ಬಂದ್ವಿ. ಬಂದ್ಬಿಟ್ಟು ಮಲ್ಕೊಂಡಿದ್ವಿ.
ತಿರ್ಗಾ ಬ್ಯಾಕ್ ಟು ಬ್ಯಾಂಗ್ಳೂರ್.
ಹೊಟ್ಟೆ ಹಶ್ವಾಗ್ತಿದೆ ಅಂದ್ಬಿಟ್ಟು ಊಟ ಆರ್ಡ್ರ್ ಮಾಡು ಅಂದರು ರೂಪೇಶು. ನೋಡಿ, ಇಷ್ಟೆಲ್ಲ ವೆಜ್ ಆ್ಯಂಡ್ ವೆಜ್ಜಲ್ಲಿ ಆರ್ಡ್ರ್ ಮಾಡಿದ್ದು.
ಮಾ
ಬಟ್ ತುಂಬ ಕಾಸ್ಟ್ಲಿ ಫ್ರೆಂಡ್ಸ್. ಜಸ್ಟ್ ಇಷ್ಟಕ್ಕೆ ನೈನ್ ಹಂಡ್ರೆಡ್ ಆ್ಯಂಡ್ ಇದ್ರಲ್ಲಿ ಹಾಕ್ತೀನಿ ಸ್ಕ್ರೀನ್ ಮೇಲೆ ನೋಡಿ, ನೈನ್ ಹಂಡ್ರೆಡ್ ಆ್ಯಂಡ್ ಎಷ್ಟು ಟ್ವೆಂಟಿ ಫೈವ್ ಏನೋ ಫ್ರೆಂಡ್ಸ್, ಸಾವಿರ ರೂಪಾಯಿ ಬರೀ ಇಷ್ಟೇ.
ನಿನಗೇನು? ನೀನು ಆನ್ಲೈನ್. ಪದ್ಮ,
ಏನೋ ಸಿಂಗಲ್ ಇಡ್ಲಿ ವಡ, ಗೀ ಪುಡಿ, ಆ, ಇದು ಪಡ್ಡು, ಪುಡಿ, ಮಸಾಲೆ ದೋಸೆ, ಜಾಗ್ರಿ ಪೊಂಗಲ್ಲು, ಬನಾನಾ ಬಜ್ಜಿ, ಕಾರ್ನ್ ಚೀಸು, ಇಷ್ಟಕ್ಕೆ ನೈನ್ ಹಂಡ್ರೆಡ್ ಆ್ಯಂಡ್ ಚೇಂಜ್.
ಪದ್ಮಮ್ಮ, ಬಾ.
ಹ್ಞೂ ರೂಪೇಶ್ ಇವಾಗ ವಾಪಸ್ ನಂಗೆ ಟ್ರಾನ್ಸ್ಫರ್ ಮಾಡಬೇಕು.
ನಾನು ಬೇಡ ಅಂದೆ.
ಕೇಳ್ಬಿಟ್ಟು ಬೇಡ ಅಂತೀಯ? ಆಹಾ.
ಅಲ್ಲೇ ಹೋಗಿದ್ರೆ ಇನ್ನೂ ಕಡಿಮೆ ಆಗಿರೋದು.
ನೋಡಿ ಎಷ್ಟು ಕಷ್ಟ ಪಡ್ತಾ ಇದೀವಿ ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ಟ್ಯಾಂಡ್ ಮಾಡ್ಸಕ್ಕೆ. ಇವ್ರು ನಮ್ಮ ಶರ್ಮಾ ಭಯ್ಯ, ಕಾರ್ಪೆಂಟರು. ನಮ್ಮ ಪಿನಿ ಮನೆದು ಇಂಟೀರಿಯರ್ಸ್ ಎಲ್ಲ ಇವರೇ ಮಾಡ್ಕೊಂಡು. ನಮಸ್ತೆ ಬೋಲ್ದು.
ನಮಸ್ತೆ.
ಅವ್ರ ನಂಬರ್ ಹಾಕ್ತೀನಿ, ಬೇಕಂದ್ರೆ ಇಂಟೀರಿಯರ್ಸ್ ಮಾಡ್ಕೋಬಹುದು.
ಹಾ.
ಇವರೆಲ್ಲ ಇವರೆಲ್ಲ ನಮ್ಮ ನಮ್ಮ ಟೀಮ್ ಮೆಂಬರ್ಸ್ ಇವರೆಲ್ಲ.
ಟೀಮ್ ವರ್ಕ್.
ಸೊ ಒಂದ್ ರೆಫರಲ್ ನೋಡ್ಕೊಂಡು ನಾವು ಸ್ಟೇಜಿಂಗ್ ಮಾಡಿಸ್ತಾ ಇದೀವಿ ಸ್ಟೆಪ್. ಸೊ ಆನ್ಲೈನ್ ಅಲ್ಲೆಲ್ಲ ನಿಮ್ಗೆ ಐರನ್ ಎಲ್ಲ ಸಿಗುತ್ತೆ, ಅದು ಶ್ರೇಷ್ಠ ಅಲ್ಲ. ಹಾಗಾಗಿ ವುಡ್ಡಲ್ಲೇ ಮಾಡ್ಸೋಣ ಅಂದ್ಬಿಟ್ಟು ಕಾಂಪ್ಯಾಕ್ಟ್ ಮಡ್ಚಿಡೋ ತರ ಟೂ ಇನ್ ಒನ್ ಟೇಬಲ್ ತರನು ಯೂಸ್ ಮಾಡ್ಕೋಬಹುದು, ಈ ತರನು ಯೂಸ್ ಮಾಡ್ಕೋಬಹುದು ಅಂತ ಅನ್ಕೊಂಡು ನೋಡಿ ಈ ತರ ಸರ್ಕಸ್ ಮಾಡ್ತಾ ಇದೀವಿ. ಓಕೆ, thank you ಪಿನಿ, ವಿಡಿಯೋ ಮಾಡಿದೀವಿ.